ಹತ್ರ ಹೋಗ್ತಾ ಇದ್ರೆ ಅದಕ್ಕೂ ಪೊಲೀಸ್ನವರು ಇದ್ ಮಾಡಿದ್ರೆ ನಮ್ಮಂತ ಜನಸಾಮಾನ್ಯರು ಬದುಕೋದು ಹೇಗೆ? ನಮ್ಮ ಪಾಡಿಗೆ ನಾವು ಆಟೋದಲ್ಲಿ ಹೋಗ್ತಾ ಇದೀವಿ. ನಾವು ನಮ್ಮ ಪಕ್ಷ ಶರ್ಟ್ ಹಾಕೊಂಡು ನಾವು ಆಟೋದಲ್ಲಿ ಹೋಗೋಂತ ಸ್ವಾತಂತ್ರ್ಯ ಇಲ್ಲ ಅಂದ್ಮೇಲೆ ಇನ್ನೇನು ಎಂತ ಸ್ವಾತಂತ್ರ್ಯ ಇದೆ? ಆ?
ಎಲ್ಲಿಗೆ ಹೊರಟರು ನೀವು?
ನಾವು ಈ ಕಡೆ ತನಿಷ್ಕ ಹೋಟೆಲ್ ಕಡೆ ಹೊರಟಿದ್ವಿ.
K K R S T shirt ಹಾಕೊಂಡಿದ್ರಿ ನೀವು, ಪ್ರತಿಭಟನೆ ಮಾಡ್ತಿದ್ದೀರಾ ಹೇಗೆ?
ಹಾ, ಇಲ್ಲ, ಪ್ರತಿಭಟನೆ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ಅಲ್ಲಿ ಹೋಟೆಲ್ ಹತ್ರ ಬರಕ್ ಹೇಳಿದ್ರು, ನಾವು ಅಲ್ಲೇ ಹೋಗ್ತಾ ಇದ್ವಿ. ನಾವು ಪೊಲೀಸ್ನವ್ರನ್ನ ಮಾತಾಡ್ಸಿಲ್ಲ, ಫ್ರೀಡಮ್ ಫೈಟರ್ ಪಾರ್ಕ್ ಒಳಗಡೆ ಹೋಗಿಲ್ಲ. ಮತ್ತೆ ಪೊಲೀಸ್ನವ್ರು ಯಾಕೆ ಗೂಂಡಾಗಿರಿ ಮಾಡ್ತಾರೆ? ಯಾಕೆ ಆಟೋದಲ್ಲಿ ಒಳಗಡೆ ಕೂತಿರೋ ಹೆಣ್ಮಕ್ಳನ್ನು ಎಳ್ದಾಡ್ತಾ ಇದ್ದಾರೆ? ಇದು ಇದು ಗೂಂಡಾ ಅನ್ಯಾಯ. ಇಂಥ ಒಂದು ವ್ಯವಸ್ಥೆ ಇದ್ರೆ ನಿಜವಾಗ್ಲೂ ನಮ್ಮಂತ ಹೆಣ್ಮಕ್ಳು ಬದುಕಕ್ಕೆ ಆಗಲ್ಲ.
ಅಲ್ಲ, ಎಲ್ಲಿಗೆ ಹೋಗ್ತೀರಿ, ಏನ್ ಮೀಟಿಂಗ್ ಭಾಗವಹಿಸ್ತಿದ್ರಿ ನೀವು, ಏನು ಅಂತ?
ನಮ್ಮ ಪಕ್ಷದಲ್ಲಿ ನಾವು ಬಂದಿದ್ವಿ ಸರ್ ಮೀಟಿಂಗಿಗೆ, ಆಟೋದಲ್ಲಿ ಹೋಗ್ತಾ ಇದ್ವಿ. ಆಟೋದಲ್ಲಿ ಎಲ್ಲಿ ತನಿಷ್ಕಾ ಹೋಟ್ಲಲ್ಲಿ ಟೀ ಕುಡಿಯೋಕೆ ಕಾಫಿ ಕುಡಿಯೋಕೋ ನಾವು ಮಾತಾಡ್ಕೊಂಡಿದ್ವಿ, ಹೋಗ್ತಾ ಇದ್ವಿ. ಆದ್ರೆ ನಮ್ಮನ್ನು ಯಾಕೆ ಎಳ್ದಾಡ್ತಾರೆ ಪೊಲೀಸ್ನವರು? ನಾವು ಪೊಲೀಸ್ನವ್ರ ವಿರುದ್ಧ ಘೋಷಣೆ ಕೂಗಿಲ್ಲ, ಇದ್ ಮಾಡಿಲ್ಲ. ಈ ತರ ಗೂಂಡಾಗಿರಿ ಮಾಡ್ತಾ ಇದ್ರೆ ಪೊಲೀಸ್ನವರು ಮತ್ತೆ ನಮ್ಮಂತ ಜನಸಾಮಾನ್ಯರು ಬದುಕೋದು ಹೇಗೆ? ಒಬ್ಬ ಒಬ್ಬ ನಾರ್ಮಲ್ ಪೀಪಲ್ ಹೋಗಿ ನ್ಯಾಯ ಬೇಕು ಅಂತ ಕೇಳಿದ್ರೆ ಅವ್ರನ್ನ ಧಮಕಿ ಹಾಕಿ ಹೊಡೆದು ಕಳಿಸ್ತಾರೆ. ಅದೇ ಪೊಲೀಸ್ನವರು ಹತ್ತು ಜನ ನಿಮ್ಮಂತ ಸಂಘಟನೆಗಳನ್ನ ಕರ್ಕೊಂಡೋದ್ರೆ ಕೇಸ್ ಹಾಕ್ತಾರೆ ಅವ್ರಗಳ ಮೇಲೆ ಪಾಪ.
ಈಗ ಊಟ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ. ಯಾಕೆ ಇವರು ಏನ್ ಏನ್ ಮಾಡಿದಾರೆ?
ಶುಗರ್ ಪೇಷಂಟು, ನಾನು ಒಂದೂವರೆಗೆ ಊಟ ಮಾಡಬೇಕು. ನಾನು ಶುಗರ್ ಪೇಷಂಟು.
ಅಲ್ಲ ಒಂದ್ ನಿಮಿಷ, ಏನಕ್ಕ ನಾವು ಸೈಡಿಗೆ ಬರ್ಬೇಕಾಗಿದೆ? ಏನಕ್ಕೆ ಸೈಡಿಗೆ ಬರ್ಬೇಕಾಗಿ?
ನಾವೇನು ತಪ್ಪು ಮಾಡಿದ್ದೀವಿ?
ಏನ್ ತಪ್ಪು ಮಾಡಿದೀವಿ? ಏನ
ನಾನು ಶುಗರ್ ಪೇಷಂಟು ಸರ್. ನನಗೆ ಎಪ್ಪತ್ ನನಗೆ ಎಪ್ಪತ್ನಾಲ್ಕು ವರ್ಷ.
ಅಲ್ಲ, ಯಾರು ಒಬ್ರು ಮಾತಾಡಿ. ಹಾ,
ನಾನು ಹಿಂಗೆ ಹೋಗ್ತಾ ಇದ್ದೀನಿ ಅಷ್ಟೇ. ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ.
ಅಲ್ಲ, ಕೆ ಆರ್ ಎಸ್ ಪಕ್ಷದ ಟಿ ಶರ್ಟ್ ಹಾಕೊಂಡಿದ್ರಿ ನೀವು, ಎಲ್ಲೋ ಪ್ರತಿಭಟನೆಗೆ ಹೋಗ್ತಿದ್ರಾ?
ಟಿ ಶರ್ಟ್ ಹಾಕ್ಬಾರ್ದಾ? ಇಲ್ಲ, ನಾವು ಬ ಊಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ.
ಅಲ್ಲ, ಏನಕ್ಕೆ ನಾವು ಸೈಡಿಗೆ ಹೋಗ್ಬೇಕು ಹೇಳಿ? ಏನಕ್ಕೆ ಸೈಡಿಗೆ ಹೋಗ್ಬೇಕು?
ಯಾಕೆ ಹೋಗ್ಬೇಕು?
ನೋಟಿಸ್ ಕೊಡಿ ಯಾರನ್ನೇ ಒಬ್ರು ಸಹ.
ನಾನೇನು ಅಲ್ಲ ಸ್ವಾಮಿ, ನಾನು ಟ್ಯಾಕ್ಸ್ ಕಟ್ಟಿಲ್ವಾ?
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಇರಿ. ಯಾರನ್ನೇ ಒಬ್ರು ಸಹ ಅರೆಸ್ಟ್ ಮಾಡ್ಬೇಕು ಅಂದ್ರೆ ನೋಟಿಸ್ ಕೊಡ್ಬೇಕು. ಇವ್ರು ಏಕ್ದಮ್ ಇವರು ಅರೆಸ್ಟ್ ಮಾಡ್ಬೇಕು ಅಂದ್ರೆ ಯಾವ ರೀತಿ ಕಾನೂನು? ಅಲ್ಲ, ಯಾ ಯಾವ ರೀತಿ ಕಾನೂನು? ಇಲ್ಲ ಸರ್, ಇಲ್ಲ ಇಲ್ಲ. ಯಾಕೆ ಯಾಕೆ? ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಯಾಕೆ ಕರ್ಕೊಂಡು ಹೋಗ್ತಾ ಇದೀರಾ ಹೇಳಿ? ಯಾಕೆ ಕರ್ಕೊಂಡು ಹೋಗ್ತಾ ಇದೀರಾ ನೀವು? ಅಲ್ಲ, ಯಾಕೆ ಕರ್ಕೊಂಡು ಹೋಗ್ತಿದ್ದೀರಾ? ಏನು ಏನ್ ಉದ್ದೇಶ? ಅಲ್ಲ, ಏನ್ ಏನು ಕರ್ಕೊಂಡು ಹೋಗ್ತಿದ್ದೀರಾ ಹೇಳಿ? ಅಲ್ಲ, ಏನು ಕರ್ಕೊಂಡು ಹೋಗ್ತಾ ಇಲ್ಲ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಏನು ಕರ್ಕೊಂಡು ಹೋಗ್ತಿದ್ದೀರಾ ನೋಡಿ. ಅಲ್ಲ ನೋಡ್ರಿ, ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ದಾರೆ, ಆ ಮಧ್ಯರಾತ್ರಿ, ಒಂದ್ ನಿಮಿಷ ಇರಿ, ಮಹಾತ್ಮ ಗಾಂಧಿ, ಒಂದ್ ನಿಮಿಷ ಇರಿ ಸರ್, ಇರಿ. ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ದಾರೆ ಹೆಣ್ಣು ಮಕ್ಳು ನಡಿಬೇಕು ಅಂತ.
ಅಲ್ಲ, ಎಲ್ಲಿಗೆ ಹೊರಟಿದ್ರಿ ನೀವು, ಏನ್ ಪ್ರತಿಭಟನೆ ಮಾಡಕ್ ಹೊರಟಿದ್ರಿ, ಏನು ಅಂತ ಹೇಳಿ?
ಈಗ ಪ್ರತಿಭಟನೆ ಗುಂಡೆ ನೋಡಿ, ಮಹಿಳೆಯರಿಗೆ ಮಹಿಳೆಯರ ಮೇಲೆ ಪೊಲೀಸರು ಮಾಡ್ತಿರುವಂತಹ ದೌರ್ಜನ್ಯ ನೋಡಿ.
ಯಾವ ಪೊಲೀಸ್, ಯಾವ ಸ್ಟೇಷನ್ ಅಲ್ಲಿ?
ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇರುವಂತಹ ಮುರಳಿ ಅವರು ಹೆಣ್ಣು ಮಕ್ಕಳನ್ನ ದರ ದರ ಅಂತ ಕಾಕಿ ಡ್ರೆಸ್ ಧರಿಸಿಕೊಂಡು ಎಳ್ಕೊಂಡು ಹೋಗ್ತಿದ್ದಾರೆ. ಅದೇ ಕೆ ಆರ್ ಎಸ್ ಪಕ್ಷದವರು ಏನು ಮಹಿಳಾ ಕಾನ್ಸ್ಟೇಬಲ್ ಮುಟ್ಟಿದ್ದಾರೆ ಅಂತ ಸೆಕ್ಷನ್ ಸೆವೆಂಟಿ ಟೂ ಹಾಕ್ಬಿಟ್ಟು ಅವ್ರನ್ನ ಪರಪ್ಪನ ಅಗ್ರಹಾರಕ್ಕೆ. ಆದ್ರೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇರುವಂತಹ ಮುರಳಿ ಅವರು ಮಾಡ್ತಿರುವಂತದ್ದು ನ್ಯಾಯನ? ಅವ್ರಿಗೆ ಯಾವ ಶಿಕ್ಷೆ ಕೊಡ್ತಾ ಇದ್ದೀರಾ? ಅವರು ಕಡ್ಡಾಯವಾಗಿ ಅವರು ಅಲ್ಲ, ಇವ್ರೇನ್ ನೀವೇನಾದ್ರು ಇದ ಹೆಂಗಾಯ್ತು ಗೊತ್ತಾ? ನನ್ ಕತ್ತು ಇಲ್ಲಿ ಹೆಂಗಾಯ್ತು ಗೊತ್ತಾ? ಒಂದ್ ಡ್ರೆಸ್ ಇದ್ದಿಲ್ವಾ? ಹಾ, ಹೆಂಗ ಇಳಿಯೋದು? ನಾವೇನ್ ಮಾಡಿದ್ವಿ? ನಾವೇನ್ರಿ ಮಾಡಿದ್ವಿ? ಸಸ್ಪೆಂಡ್ ಆಗ್ಬೇಕು.
ಮಹಿಳೆ ಮೇಲೆ ಪೊಲೀಸ್ ಅಧಿಕಾರಿಗಳು ದೌರ್ಜನ್ಯ ಮಾಡಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಇವತ್ತು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ಮಾಡ್ತಿರುವಂತದ್ದು.
ಮಹಿಳೆಯನ್ನ ದರ ದರ ಅಂತ ಹೇಳ್ಕೊಂಡು ಹೋಗಿ ವ್ಯವಸ್ಥೆಯಾಗಿ ಮಾಡ್ತಿದ್ದಾರೆ ಅಂತ ಗುಂಡಾಗಿರಿ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಮಹಿಳೆಯರು ಕೂಡ ನೀವು ಗಮನಿಸ್ತಾ ಇದ್ದ ಇದ್ದೀರಾ ಅಂದ್ರೆ ಆಕ್ರೋಶದ ಮಾತುಗಳನ್ನ ಹೇಳ್ತಾ ಇರುವಂತದ್ದು.
ಗುಂಡಾಗಿರಿ ವ್ಯವಸ್ಥೆ ಪೊಲೀಸರು ಮಾಡ್ತಿದ್ದಾರೆ
ಮೇಡಮ್, ಏನಾಗಿದೆ? ಯಾರ ವಿರುದ್ಧ ನೀವು ಪ್ರತಿಭಟನೆ ಮಾಡ್ತೀರಿ, ಏನ್ ಹೇಳ್ತೀರಿ?
ನೋಡಿ. ಮಾದನಾಯಕನಹಳ್ಳಿ ಇರುವಂತಹ ಮುರಳಿ ಅವರು ಅವರು ಕೂಡಲೇ ಸಸ್ಪೆಂಡ್ ಆಗ್ಬೇಕು. ಒಂದು ಹುಡುಗಿಯನ್ನ, ಒಂದು ಒಂದು ಹೆಣ್ಣು ಮಗಳನ್ನ ಏನೋ ಸಾರ್ವಜನಿಕವಾಗಿ ದರ ದರ ಅಂತ ಹೇಳ್ಕೊಂಡು ಹೋಗಿದ್ದಾರೆ, ಆಯ್ತಾ? ಅದಕ್ಕೆ ಯಾವುದೇ ರೀತಿಯಾಗಿ ಕಾನೂನು ಕ್ರಮವನ್ನ ಕೈಗೊಳ್ತಿಲ್ಲ. ಅದೇ ಕೆ ಆರ್ ಎಸ್ ಪಕ್ಷದವರು ಬಂದು ಏನೋ ಮಹಿಳಾ ಕಾನ್ಸ್ಟೇಬಲ್ ಮುಟ್ಟಿದ್ದಾರೆ ಅಂದಿದ ತಕ್ಷಣ ಅವರಿಗೆ ಏನೋ ಪರಪ್ಪನ ಅಗ್ರಹಾರ ಈ ಈ ಒಂದು ಮುರಳಿ ಅವ್ರಿಗೆ ಏನ್ ಮಾಡ್ತಾ ಇದ್ರ, ಮಹಿಳಾ ಆಯೋಗದಲ್ಲಿರುವಂತಹ ದನ್ ನಾಗಲಕ್ಷ್ಮಿ ಚೌಧರಿ ಅವರೇ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಾಗಿತ್ತು. ಒಂದು ಮಹಿಳೆಯನ್ನ ಯಾವ ರೀತಿಯಾಗಿ ಅವರು ಅರೆಸ್ಟ್ ಮಾಡ್ಕೊಂಡಿದ್ದಾರೆ ಅಂತ. ಅಲ್ಲ, ಯಾವ
ಅಲ್ಲ, ನೋಟಿಸ್ ಕೊಟ್ಟಿದಾರಲ್ಲ ಈಗ,
ಸರ್, ಅದು ನೋಟಿಸ್ ಕೊಟ್ಟಿರ್ಲಿ, ಇಲ್ಲಿ ನೋಡಿ,
ನೋಟಿಸು? ಒಂದ್ ನಿಮಿಷ ಇರಿ ನೋಡಿ, ನಾನು ಕೆ ಆರ್ ಎಸ್ ಪಕ್ಷ ಟಿ ಶರ್ಟ್ ಏನಾದ್ರು ಹಾಕಿದ್ದೀನ? ಇಲ್ಲ, ನಾನು ನಿನ್ನ ಕೂರಿಸ್ತಾ ಇದ್ದಾರೆ ಇಲ್ಲಿ. ನಾನು ಆಸ್ ಅಡ್ವೊಕೇಟ್ ಲಾಯರು, ನಾನು ಹೋಗ್ಬೇಕಾಗಿತ್ತಲ್ವಾ? ನನ್ನ ನಿನ್ನ ಕೂರಿಸಿದ್ದಾರೆ. ಇದು ಮಾಡ್ತಿರೋ ದೌರ್ಜನ್ಯ ಅಲ್ವಾ? ಎಲ್ಲ ವಕೀಲರ ಸಂಘಕ್ಕೂ ಸಹ ನಾನು ತಿಳಿಸ್ತಾ ಇದ್ದೀನಿ, ಯಾವುದೇ ರೀತಿಯಾಗಿ ಒಂದು ನೋಟಿಸ್ಗೂ ಕೊಡ್ದಲೆ ಏನು ಏಕ್ದಮ್ ಅಂತ ಕೂರ್ಸಿದಾರಲ್ಲ, ಏನು
ಆಟೋದಲ್ಲಿ ಓಡಾಡಂಗೂ ಇಲ್ಲ
ಏನ್ ಏನ್ ಮಾಡಿದ್ರು ನಿಮಗೆ ಪೊಲೀಸ್ ಸಿಬ್ಬಂದಿಗಳು? ನಿಮ್ಗೆ ಏನ್ ಮಾಡಿದ್ರು?
ನೋಡಿ, ಅಲ್ಲಿ ತಟ್ಟಿದ್ದಾರೆ, ಬೈ
ನೋಡಿ ಸರ್ ಇಲ್ಲಿ ಹೆಂಗೆ ಹೆಂಗೆ ನೋಡಿ ಹೆಂಗ್ ಟಾರ್ಚ್ ಕೈ ಇದು ಇದು ಇದಾಗೋಯ್ತು ನನಗೆ. ಹೆಂಗ್ ಹೇಳ್ತಿದಾರೆ ಅಂದ್ರೆ ಒಂದು ಬಟ್ಟೆ ಎಲ್ಲ ಈಗ ಮಾಡಿ, ಇದು ಪೊಲೀಸ್ ಮಾಡ್ತಿರುವಂತದ್ದು ದೌರ್ಜನ್ಯ ಅಲ್ವಾ? ಪೊಲೀಸ್ ಅವ್ರಿಗೆ ಒಂದ್ ನಿಮಿಷ ಇರಿ, ಪೊಲೀಸ್ ಅವ್ರು ಏನ್ ಮಾಡ್ಬೇಕು? ಮಹಿಳೆಯರನ್ನ ರಕ್ಷಣೆ ಮಾಡ್ಬೇಕು ಅಂತಿದ್ದಾರೆ. ಇಲ್ಲ ಪೊಲೀಸ್ರ ಗುಂಡಾಗಳ ಏನ್ ಮಾಡ್ದೆ? ಪ್ರತಿಭಟನೆ ಬಂದಿಲ್ಲ, ನಮ್ ಪಾಡಿಗೆ ನಾವು ಹೋಗ್ತಾ ಇದೀವಿ. ಇಷ್ಟೋ ಜನ ಪೊಲೀಸರು ಬೇಕಾ? ನಾವೇನು ಭಯೋತ್ಪಾದನೆ ಕೆಲಸ ಮಾಡ್ತಾ ಇದೀವಾ? ನಾಡು ನುಡಿಗೋಸ್ಕರ ನಾವು ಶ್ರಮಿಸ್ತಾ ಇದೀವಿ. ಇಂಥವ್ರನ್ನ ಇವ್ರು ಈ ರೀತಿಯಾಗಿ ದೌರ್ಜನ್ಯ ಮಾಡ್ಕೊಂಡ್ ಕೂರ್ಸ್ತಿರುವಂತಹದ್ದು ಎಲ್ಲ ನಮ್ಮ ಕೆ ಆರ್ ಎಸ್ ಪಕ್ಷದ ಅವಮಾನ. ಇವೆಲ್ಲ ಕ್ಷಮೆ ಕೇಳ್ಬೇಕು. ನೋಡಿ ನಾಗಲಕ್ಷ್ಮಿ ಚೌಧರಿ ಅವರೇ ನೋಡಿ,
ಎಸ್, ಇದಿಷ್ಟು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಹೇಳುವಂತದ್ದು ಆಕ್ರೋಶದ ಮಾತುಗಳು. ಏನ್ ಹೇಳ್ತೀರಾ ನೀವು? ಎಲ್ಲಿಗೆ ಹೊರಟಿದ್ರಿ, ಪ್ರತಿಭಟನೆ ಮಾಡ್ತಿದ್ರಿ ಅನ್ನೋ?
ಸರ್, ಇವತ್ತು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಪ್ರತಿಭಟನೆ ಇದೆ ಅಂತ ಕರೆದಿದ್ರು ಅಷ್ಟೇ, ಆದ್ರೆ ಪ್ರತಿಭಟನೆ ಇರ್ಲಿಲ್ಲ. ಈ ಮ ಆಫೀಸಲ್ಲಿ ಮಾತಾಡಿ ನಾವು ಇಲ್ಲಿ ತನಿಷ್ಕಾ ಹೋಟ್ಲ್ ಹತ್ರ ಟೀ ಕುಡಿಬೇಕು ಅಂತ ಆಟೋದಲ್ಲಿ ಹೋಗ್ತಾ ಇದ್ವಿ. ದರ ದರ ಅಂತ ಹೇಳ್ಕೊಂಡ್ ಬಂದಿದ್ದಾರೆ ಮಹಿಳಾ ಪೊಲೀಸ್ನವರು. ಒಂದ್ ಹೆಣ್ಮಗಳಿಗೆ ನಾನು ಒಂದ್ ಪಕ್ಷ ಸಂಘಟನೆ ಮಾಡುವಂತ ಹಕ್ಕಿಲ್ವಾ ನಮ್ಗೆ? ಇದಿಲ್ವಾ? ಯಾಕೆ ನಮ್ಗೆ ನಮಗೂ ಹಕ್ಕು ಅಧಿಕಾರ ಎಲ್ಲ ಇದೆಯಲ್ವಾ? ಯಾಕೆ ಎಳೆದಾಡ್ತಾ ಇದ್ದಾರೆ ಪೊಲೀಸ್ನವರು? ನಾವೇನು ಗೂಂಡಾಗಿರಿ ಮಾಡಿಲ್ಲ, ಪೊಲೀಸ್ನವ್ರ ವಿರುದ್ಧ ಘೋಷಣೆಗಳನ್ನ ಕೂಡಿಲ್ಲ. ಅವರಂತೂ ಯೂನಿಫಾರ್ಮ್ ಹಾಕೇ ಇಲ್ಲ ಪಕ್ಷದ್ದು. ನಾನಾದ್ರೂ ಯೂನಿಫಾರ್ಮ್ ಹಾಕಿದ್ದೀನಿ. ಒಬ್ಬೊಬ್ರೇ ಸಿಂಗಲ್ ಆಗಿ ಪೊಲೀಸ್ ಸ್ಟೇಷನ್ಗಳಿಗೆ ಹೋದ್ರೆ ಧಮಕಿ ಹಾಕ್ತಾರೆ, ಹೊಡಿತಾರೆ. ಸಂಘ ಈ ತರ ನಾಲ್ಕೈದು ಜನನ ಕರ್ಕೊಂಡು ಹೋದ್ರೆ ಕೇಸ್ಗಳು ಹಾಕ್ತಾರೆ ಅವ್ರಗಳ ಮೇಲೆ, ಎಂತೆಂತ ಕೇಸ್ಗಳು ಹಾಕ್ತಾರೆ.
ಇದು ಗುಂಡಾಗಿರಿ ವ್ಯವಸ್ಥೆ ಆಗಿದೆ. ಪೊಲೀಸ್ ಅವ್ರು ಮಾಡ್ತಿರುವಂತಹದ್ದು ಗುಂಡಾಗಿರಿ ವ್ಯವಸ್ಥೆ ಆಗಿದೆ. ಮಹಾತ್ಮ ಗಾಂಧೀಜಿ ಅವ್ರಿಗೆ ಹೇಳಿದಂತಹ ಉದ್ದೇಶ ಆ ಸ್ವತಂತ್ರ ಏನೋ ಮಧ್ಯರಾತ್ರಿ ನಡೆದ್ರೇನೆ ಸ್ವತಂತ್ರ ಬರುತ್ತೆ ಇಲ್ಲ ಅಂತ ಹೇಳಿದ್ರೆ, ಅದೇ ನೋಡಿ ನಡ್ಕೊಂಡ್ ಬಂದಿದ
ಇನ್ನು ಇದಾದ್ರೆ ಈ ತರ ಇದಾದ್ರೆ ಪೊಲೀಸ್ನವರು ಸಮಾಜನ ಕಾಯ್ತಾ ಇದ್ದಾರಾ, ಇಲ್ಲ ಭ್ರಷ್ಟಾಚಾರ ವ್ಯವಸ್ಥೆನ ಕಾಯ್ತಾ ಇದ್ದಾರಾ?
ಎಸ್, ಇದಿಷ್ಟು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನ ಈಗ ಏನು ಪೊಲೀಸ್ ಸಿಬ್ಬಂದಿಗಳು ಆ, ಬಂಧಿಸಿರುವಂಥದ್ದು. ಅಂದ್ರೆ ಬಿ ಎಂ ಟಿ ಸಿ ಬಸ್ಸಲ್ಲಿ ಈಗ ಅವರು ಆ, ಪ್ರತಿಭಟನೆ ಮಾಡಲಿಕ್ಕೆ ಹೊರಟ ಸಂದರ್ಭದಲ್ಲಿ ಅವರನ್ನ ಬಿ ಎಂ ಟಿ ಸಿ ಬಸ್ನಲ್ಲಿ ಆ, ಬಂಧಿಸಿರುವಂಥದ್ದು. ಹಾಗೂ ಆ, ಬಂಧಿಸಿರುವಂತಹ ಕೆ ಆರ್ ಎಸ್ ಪಕ್ಷದ ಮಹಿಳಾ ಕಾರ್ಯಕರ್ತರು ಆಕ್ರೋಶದ ಮಾತುಗಳನ್ನ ಹೇಳ್ತಿರುವಂಥದ್ದು. ಪೊಲೀಸರು ನಮ್ಮನ್ನ ಬಲವಂತವಾಗಿ ಬಂಧಿಸಿದ್ದಾರೆ ಅನ್ನುವಂತಹ ಮಾತನ್ನ, ಆಕ್ರೋಶದ ಮಾತುಗಳನ್ನ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.